ಹೆದ್ದಾರಿ ಸಮಸ್ಯೆ ಬಗೆಹರಿಸುವಂತೆ ಸೆಪ್ಟೆಂಬರ್ ನಾಲ್ಕರಂದು ಬ್ರಹ್ಮಾವರ ಬಂದ್. ಬ್ರಹ್ಮಾವರದಲ್ಲಿ ಹೆದ್ದಾರಿ ಸಮಸ್ಯೆ ಬಗೆಹರಿಸುವಂತೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಉಳಿಸಿ ಹೋರಾಟ ಸಮಿತಿಯ ವತಿಯಿಂದ ಆಶ್ರಯ ಸಭಾಂಗಣದಲ್ಲಿ ಗೋವಿಂದರಾಜ್ ಹೆಗ್ಡೆ ಅವರ ನೇತೃತ್ವದಲ್ಲಿ ಆಗಸ್ಟ್ ಇಪ್ಪತ್ತ ಎಂಟರಂದು ಸಭೆ ನಡೆಯಿತು. ಈ ಸಂದರ್ಭ ಹೋರಾಟ ಸಮಿತಿಯ ಸಂಚಾಲಕರಾದ ಗೋವಿಂದರಾಜ್ ಹೆಗ್ಡೆ ಅವರು ಮಾತನಾಡಿ, ಬ್ರಹ್ಮಾವರದಲ್ಲಿ ಸರ್ವಿಸ್ ರಸ್ತೆ ನಿರ್ಮಿಸುವುದು, ಈಗಿರುವ ಕೆಟಲ್ ಬಸ್ ತೆಗೆದು ಫ್ಲೈ ಓವರ್ ನಿರ್ಮಿಸುವುದು ಮತ್ತು ಇನ್ನಿತರ ಬೇಡಿಕೆಗಳ ಕುರಿತು ಸಾಕಷ್ಟು ಬಾರಿ ಮನವಿಯನ್ನ ನೀಡಿದ್ದು, ಆಗಸ್ಟ್ ಮೂವತ್ತರೊಳಗೆ ನಮ್ಮ ಬೇಡಿಕೆಗಳ ಕುರಿತಾದ ಸ್ಪಷ್ಟ ಚಿತ್ರಣ ಸಿಗದೇ ಇದ್ದಲ್ಲಿ ಸೆಪ್ಟೆಂಬರ್ ನಾಲ್ಕರಂದು ಬ್ರಹ್ಮಾವರ ಬಂದ್ ಹಾಗೂ ಬೃಹತ್ ಪ್ರತಿಭಟನೆಯೊಂದಿಗೆ ಸಾರ್ವಜನಿಕರ ಸಹಕಾರದಿಂದ ಶ್ರಮದಾನದ ಮೂಲಕ ಉಪ್ಪಿನಕೋಟೆ ಫಾರ್ಚೂನ್ ಹೋಟೆಲ್ನಿಂದ ಧರ್ಮಾವರಂ ಆಡಿಟೋರಿಯಂವರೆಗೆ ಸರ್ವಿಸ್ ರಸ್ತೆ ರಚಿಸಲು ಉದ್ದೇಶಿಸಿದ್ದು, ನಮಗೆ ಅಗತ್ಯವಿರುವ ಟಿಪ್ಪರ್, ಜೆಸಿಬಿ ಮತ್ತು ಹಿಟಾಚಿಗಳನ್ನು ನೀಡಲು ಎನ್ಎಚ್ಎಐ ಅಥವಾ ಗುತ್ತಿಗೆದಾರರಿಗೆ ಸೂಚಿಸಬೇಕು ಎಂದು ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ನೀಡಲಿದ್ದೇವೆ ಎಂದರು.
ಈ ಸಭೆಯಲ್ಲಿ ಹೆಚ್ಚಿನ ವಿಶೇಷಗಳೇನಿಲ್ಲ. ಇಪ್ಪತ್ತಾರನೇ ತಾರೀಕು ನಾವು ಘೋಷಣೆ ಮಾಡಿದಂತೆ ನಾಲ್ಕನೇ ತಾರೀಕು ನಡೆಯುವಂಥ ಪ್ರತಿಭಟನೆಗೆ ಪೂರ್ವಭಾವಿಯಾಗಿ ಚರ್ಚಿಸಲಿಕ್ಕೆ ನಾವು ಇವತ್ತು ಸೇರಿರುವಂತಹದ್ದು. ಈ ಮಧ್ಯೆ ನಾವು ಮೊನ್ನೆ ಇವರನ್ನ ಮಾನ್ಯ ಲೋಕಸಭಾ ಸದಸ್ಯರನ್ನ ನಾವು ಭೇಟಿ ಮಾಡಿರ್ತೇವೆ. ಇಪ್ ಹದಿನೇಳನೇ ತಾರೀಕಿಗೆ ಅವರನ್ನು ಭೇಟಿ ಮಾಡಿ ಮನವಿಯನ್ನು ನೀಡಿರ್ತೇವೆ. ಅವರು ಆ ಬಗ್ಗೆ ಕಾರ್ಯತತ್ಪರರಾಗಿರುವ ಕುರಿತು ನಮಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಇಂಜಿನಿಯರ್ಸ್ಗಳನ್ನೆಲ್ಲ ಕರೆಸಿ ಮಾತಾಡಿದ್ದಾರೆ, ಮತ್ತು ಹೈವೇ ಸಚಿವರಿಗೆ ಬರೆದದ್ದನ್ನು ಕೂಡ ತಿಳಿಸಿದ್ದಾರೆ. ಈ ಇದನ್ನ ಫ್ಲೈಓವರ್ಗೆ ನಾವು ಡಿ ಪಿ ಆರ್ ಅನ್ನು ಮಾಡುವ ಮೊದಲು ಈಗ ಇದ್ದಂಥ ಸ್ಟ್ರಕ್ಚರನ್ನು ತೆಗಿಬೇಕು, ಅದರ ಬಗ್ಗೆ ಡಿ ಪಿ ಆರ್ ಆಗಬೇಕು. ಅದರ ಬಗ್ಗೆ ನಾನು ಐದನೇ ತಾರೀಕು ಸಚಿವರನ್ನ ಭೇಟಿಯಾಗಿ ನಾನು ಆ ಬಗ್ಗೆ ಒಂದು ಮನವಿಯನ್ನು ಕೊಟ್ಟು ನೋಟ್ ಹಾಕಿಸ್ತೇನೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಬಟ್ ನಾವೇನಂತ ಹೇಳಿದ್ದೇವೆ ಅಂತ ಹೇಳಿದ್ರೆ, ನಮಗೆ ಇದೆಲ್ಲ ಪಕ್ಕಾ ಆಗ್ತದೆ ಅನ್ನುವಂಥದ್ದು ತಿಳಿಬೇಕು, ಸಾರ್ವಜನಿಕವಾಗಿ ಇದು ಗೊತ್ತಾಗಬೇಕು. ಹಾಗೆ ನೀವು ಹೈವೇ ಇಲಾಖೆಯವರನ್ನ, ಅದು ನಿಮ್ಮ ಪ್ರಾಜೆಕ್ಟ್ ಡೈರೆಕ್ಟರನ್ನ ಮಾತ್ರ ಅಲ್ಲ, ರೀಜನಲ್ ಆಫೀಸರನ್ನ ಸೇರಿಸ್ಕೊಂಡು ಒಂದು ಸಭೆಯನ್ನ ಮಾಡಬೇಕು. ಆವಾಗ ಸಾರ್ವಜನಿಕರಿಗೆ ಗೊತ್ತಾಗ್ತದೆ ಸಂಸದರು ಏನೋ ನಮ್ಮ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ, ನಾವು ಕೂಡ ನಮ್ಮ ಹೋರಾಟದ ಬಗ್ಗೆ ನಾವು ಚಿಂತನೆಯನ್ನ ಮಾಡಬಹುದು ಅಂತ ಹೇಳಿದ್ದೇವೆ. ಸೊ ಅದನ್ನ ಬಹುಶಃ ಎರಡನೇ ತಾರೀಕು ಮಾಡುವುದಾಗಿ ಅವರು ಹೇಳಿದ್ದಾರೆ. ಬಟ್ ಅದು ಪಕ್ಕಾ ನಮಗೆ news ಬಂದಿಲ್ಲ. ಅವರು ಅಧಿಕೃತವಾಗಿ ಹೇಳದೆ ನಾನು ಅದು ಅಧಿಕೃತ ದಿನಾಂಕ ಅಂತ ಹೇಳಲಿಕ್ಕೂ ಕೂಡ ಅದು ಆಗುವುದಿಲ್ಲ. ನಮ್ಮ ಹತ್ರ ಹೇಳಿದ್ದು, ನನ್ನ ಹತ್ರ ಮತ್ತೆ ದಯಾನಂದ ಶೆಟ್ಟಿ ಅವರ ಹತ್ರ ಹೇಳಿದ್ದು ಎರಡನೇ ತಾರೀಕು ನಾವು ಮೀಟಿಂಗ್ ಅನ್ನ ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ಎರಡನೇ ತಾರೀಕು ಮೀಟಿಂಗ್ ಅನ್ನ ಮಾಡಿ ಇದರ ಬಗ್ಗೆ ಸರಿಯಾದ ತೀರ್ಮಾನವನ್ನ ಹೇಳ್ತಾರೆ ಅನ್ನೋದು ನಮ್ಮ ನಿರೀಕ್ಷೆ. ಆದರೆ ನಾವು ಅಲ್ಲಿಯವರೆಗೆ ನಮ್ಮ ಹೋರಾಟದ ಇದನ್ನ ನಾವು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ. ಸೊ ಅಲ್ಲಿಯವರೆಗೆ ನಮ್ಮದು ನಾಲ್ಕನೇ ತಾರೀಕಿಗೆ ಏನು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ ಅದು ಯಥಾಸ್ಥಿತಿ ಇರ್ತದೆ. ಹಾಗೆ ಎರಡನೇ ತಾರೀಕು ನಾವು ಬ್ರಹ್ಮಾವರದಲ್ಲಿ ಎಲ್ಲರ ಜೊತೆ ತಿರುಗಾಡಿ, ಪೇಟೆಯಲ್ಲೆಲ್ಲ ತಿರುಗಾಡಿ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಲಿಕ್ಕೆ ನಾವು ರಿಕ್ವೆಸ್ಟ್ ಅನ್ನ ಮಾಡ್ತೀವಿ. ಮತ್ತು ಅಂದೇ ಕೂಡ ನಿಮಗೆ ನಿಮಗೆ ಒಂದು ಪ್ರೆಸ್ ರಿಲೀಸ್ ಅನ್ನು ನಾವು ಮಾಡ್ತೀವಿ. ಈಗ ಡಿ ಸಿ ಅವರಿಗೆ ನಾವೊಂದು ಮನವಿಯನ್ನ ಇವತ್ತು ಕೊಡ್ತೇವೆ. ನಾಲ್ಕನೇ ತಾರೀಕಿನ ಪ್ರತಿಭಟನೆಗೆ ನಮಗೆ ಬೇಕಾದ ಸಾರ್ವಜನಿಕವಾಗಿ ರಸ್ತೆಯನ್ನು ರಚಿಸಲಿಕ್ಕೆ ನಮಗೆ ಇದು ಕೊಡಿಸಿ ಅಂತ ಯಾರು ಕಾಂಟ್ರಾಕ್ಟರ್ ಅಥವಾ ಎನ್ ಎಚ್ ಎ ಇಂದ ಟೋಲ್ ಮೆನ್ ಟೋಲಿನವರು ಅಥವಾ ಎನ್ ಎಚ್ ಎ ಇಂದ ನಮಗೆ ಜೆ ಸಿ ಬಿ, ಟಿಪ್ಪರ್ ಅಥವಾ ಮತ್ತು ಹಿತಾಚಿಗಳನ್ನು ಒದಗಿಸಿ, ಫ್ರೀಯಾಗಿ ಒದಗಿಸಿ ಅಂತ ಹೇಳಲಿಕ್ಕೆ ನಾವು ವಿನಂತಿಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಈಗ ಡಿ ಸಿ ಅವರ ಹತ್ರ ಹೋಗ್ತಾ ಇದ್ದೀವಿ.